ಈಗ ನಾವು ಲೋಕದ ರೀತಿಯಲ್ಲಿ ನೋಡುವುದಾದರೆ ಲೋಕದ ದ್ರಾಕ್ಷಿಯ ಹಣ್ಣುಗಳಿಗೆ ಬೆಲೆ ಎಷ್ಟು? ಹತ್ತತ್ರ ನೂರು ರೂಪಾಯಿ ಅನ್ಕೊಳ್ಳಿ. ಅದ್ರ ವ್ಯಾಲಿಡಿಟಿ ಎಷ್ಟು? ಹತ್ತತ್ರ ಹೆಚ್ಚು ಕಡಿಮೆ ಒಂದು ತಿಂಗಳು ಅಂತಾನೆ ಅನ್ಕೊಳ್ಳೋಣ ಅವಾಗಲೇ ಅದು ನಮ್ಮ ಅಂದಾಜಿಗೆ. ಆಮೇಲೆ ಹಾಗೆ ಒಂದು ನೂರು ರೂಪಾಯಿ ಬೆಲೆ ಬಾಳುವಂಥ ದ್ರಾಕ್ಷಿ ಹಣ್ಣುಗಳು ಒಂದು ತಿಂಗಳುಗಳ ಕಾಲ ಮಾತ್ರ ಅದು ಉಳಿಯಬೋದು ಅಂತಂದರೆ, ಆಮೇನ್, ಇದು ಲೋಕದ ರೀತಿ. ಹಾಗಾದರೆ ಪರಲೋಕದ ರೀತಿಯಾಗಿ ನಾವು ಒಂದು ಆತ್ಮರಕ್ಷಣೆಯಲ್ಲಿ ನಾವು ಬರಮಾಡುವುದಾದರೆ, ಆಮೇನ್, ಆ ಆತ್ಮಗಳು ಎಷ್ಟು ವರ್ಷ ಉಳಿಯುತ್ತೆ ಅಂದರೆ ಶಾಶ್ವತವಾಗಿ ಉಳಿತವೆ. ಆಮೇನ್, ಹಾಲೆಲೂಯಾ. ಯಾಕಂದರೆ ದೇಹಕ್ಕೆ ದೇವರು ಸಾವನ್ನ ನೇಮಿಸಿದ್ದಾನೆ, ಆತ್ಮಕ್ಕೆ ಸಾವನ್ನ ನೇಮಿಸಿಲ್ಲ. ಆಮೇನ್, ಹಾಲೆಲೂಯಾ. ಹಾಗಾಗಿ ಆತ್ಮಗಳು ಶಾಶ್ವತವಾಗಿ ಜೀವಿಸ್ತವೆ. ಕೋಟಿ ವರ್ಷ, ಸಾವಿರ ಕೋಟಿ ವರ್ಷ, ಲಕ್ಷ ಕೋಟಿ ವರ್ಷ, ಕೋಟಿ ಕೋಟಿ ವರ್ಷಗಳಾದರೂ ಕೂಡ ಆತ್ಮಗಳಿಗೆ ಸಾವಿಲ್ಲ. ಆದ್ರಿಂದ ದೇವರು ಹೇಳೋದು, ನೀವು ದುಡೀರಿ, ಈ ಲೋಕದ ಆಹಾರಕ್ಕಾಗಿ ದುಡಿಬೇಡ್ರಿ, ಈ ಪರಲೋಕದಲ್ಲಿ ಉಳಿಯುವಂಥ ಆಹಾರಕ್ಕಾಗಿ ದುಡೀರಿ, ಈ ಪರಲೋಕದ ಆತ್ಮಗಳಿಗಾಗಿ ನೀವು ದುಡೀರಿ, ಆತ್ಮಗಳಿಗೋಸ್ಕರ ನೀವು ಪ್ರಾರ್ಥನೆ ಮಾಡಿ ಆತ್ಮಗಳನ್ನು ಸಂಪಾದಿಸುವವರಾಗಿರಿ. ಆಮೇಲೆ ನೀವು ಫಲ ಕೊಡುವಂಥ ವಿಷಯಗಳು ಅದು ಆತ್ಮಿಕವಾದ ವಿಷಯಗಳಲ್ಲಿ ಫಲ ಕೊಡುವವರಾಗಿರಿ. ಆಮೇನ್. ಲೋಕದಲ್ಲಿ.